ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಗದುಗಿನ ಜಗದ್ಗುರು ಶಿವಾನಂದರ ಶಿವತೇಜೋ ವಿಜಯಪುರ ಜ್ಞಾನಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಶಿವಸಾಯುಜ್ಯ ಸಂಗಮಗೊಂಡ ಶಿವಾವತಾರಿಗಳು ಶ್ರೀ ಸಿದ್ಧೇಶ್ವರ ಮಹಾಸ್ವಾಮಿಗಳು, ಜ್ಞಾನಯೋಗಾಶ್ರಮ ವಿಜಯಪುರ. ಸಿದ್ದೇಶ್ವರ ಅಪ್ಪಾಜಿ ಅಂದ್ರೆ ಒಂದ ಶಬ್ದ, ಅದು ಬುದ್ಧಿಜಿ. ಜ್ಞಾನದ ಒಂದು ಖನಿ. ಸಾಕ್ಷಾತ್ ಸರಸ್ವತಿ ಈ ಬುದ್ಧಿಜಿಯ ಒಂದು ರೂಪದೊಳಗೆ ಭೂಮಿಗೆ ಇಳಿದು ಬಂದಿದ್ಲು. ಬುದ್ಧಿಜಿಯವರು ಒಂದು ಸಾರಿ ತುಮಕೂರಿಗೆ ಹೋಗಬೇಕಾಗಿತ್ತು. ರೈಲ್ವೆ ಒಳಗೆ ಕುಂತಿದ್ರು ಅವರು. ಅವ್ರ ಜೋಡಿ ಒಬ್ಬರು ಶಿಷ್ಯರಿದ್ದರು. ಒಬ್ಬ ದೊಡ್ಡ ಶ್ರೀಮಂತರು, ಸರ್ಕಾರದಲ್ಲಿ ದೊಡ್ಡ ಅಧಿಕಾರಿಯಾಗಿ ನಿವೃತ್ತರಾಗಿದ್ದರು. ಕೋಟಿಗಟ್ಟಲೆ ಆಸ್ತಿ ಇತ್ತು ಅವ್ರದ್ದು. ಬುದ್ಧಿಜಿಯವರು ಬಂದಾರ ಅಂಥೇಳಿ ಅವರ ಹಂತಕ್ಕೆ ಬಂದು ದೂರಿನಿಂದ ಅವರಿಗೆ ವಂದಿಸಿ ಅವ್ರ ಜೋಡಿ ಮಾತಾಡಕತ್ರವ್ರು ನಿವೃತ್ತ ಅಧಿಕಾರಿಗಳು. ಯಪ್ಪ, ನನ್ನ ಧಾರವಾಡದೊಳಗೆ ಒಂದೆರಡು ಸೈಟ್ ಅದಾವ್ರಿ, ಹುಬ್ಬಳ್ಳಿ ಒಳಗೆ ಒಂದೆರಡು ಸೈಟ್ ಅದಾವ್ರಿ, ಬೆಳಗಾವದೊಳಗೆ ಒಂದೆರಡು ಮನೆ ಅದಾವ್ರಿ, ಬೆಂಗಳೂರೊಳಗೆ ಎರಡು ಅಪಾರ್ಟ್ಮೆಂಟ್ ಅದಾವ್ರಿ, ಹೀಗೆಲ್ಲ ಹೇಳಿದ್ರು ಅವರು. ಮತ್ತು ಎಷ್ಟು ದುಡ್ಡು ಬ್ಯಾಂಕಿನೊಳಗೆ ಡೆಪಾಸಿಟ್ ಐತಿ ಅದನ್ನು ಹೇಳಿದರು. ಎಲ್ಲ ಕೇಳಿ ಮುಗಿದ ಮ್ಯಾಲೆ ಬುದ್ಧಿಜಿಯವರು ಹೊಳ್ಳಿ ಆ ನಿವೃತ್ತ ಅಧಿಕಾರಿಗೆ ಪ್ರಶ್ನೆ ಮಾಡಿದರು. ಸಾಹೇಬ್ರ, ಈಗೆಲ್ಲ ನಿಮ್ಮದು ಲೆಕ್ಕ ಹಾಕಿ ನೋಡಿದ್ರೆ ಒಂದು ಏಳೆಂಟು ಮನೆ ಅದು, ಒಂದು 10 ಜಾಗ ಅದು, ಏನೂ ಇಲ್ಲಂದ್ರೆ ಒಂದು 4-5 ಕೋಟಿ ರೂಪಾಯಿ ಆಯಿತು. ಈಗ ಎಲ್ಲಿದ್ದೀರಿ ನೀವು ಈ ಕ್ಷಣದೊಳಗೆ ಅಂತ ಕೇಳಿದರು. ಯಪ್ಪ, ನಾ ಈ ರೈಲ್ವೆದೊಳಗೆ ಅದೀನಿ ಅಂತ ಅಂದರು. ಬುದ್ಧಿಜಿ ಹೇಳಿದರು, ಒಂದು ವೇಳೆ ಅಪ್ಪಿತಪ್ಪಿ ರೈಲ್ವೆ ಏನಾದರೂ ಅಪಘಾತಕ್ಕೆ ಈಡಾತಪ್ಪ ಅಂದ್ರೆ ನೀವು ಗಳಿಸಿದಂಥ ಆ ಸಂಪತ್ತಿನೊಳಗೆ ಒಂದು ಸ್ವಲ್ಪ ಏನಾದರೂ ನಿಮ್ಮ ಜೊತೆ ಬರ್ತೈತೇನೋ ಅಂತ ಕೇಳಿದ್ರು ಅವರು. ನಿವೃತ್ತಿ ಅಧಿಕಾರಿ ಹೇಳಿದ, ಇಲ್ರಪ್ಪ ಅಂತಂದ. ಆವಾಗ ಬುದ್ಧಿಜಿಯವರು ಹೇಳ್ತಾರೆ, ತಿಳಿದವ್ರ ಜೋಡಿ ವ್ಯವಹಾರ ಮಾಡ್ಬೇಕಂದ್ರೆ ಸತ್ರನೂ ಸಹಿತ ಅವ್ರ ಜೋಡಿ ಬಂದಿರಬೇಕದು, ಅಂಥದ್ದನ್ನು ವ್ಯವಹಾರ ಮಾಡಬೇಕು. ಸತ್ರ ಇಲ್ಲೇ ಉಳಿಯೋ ಅಂಥದ್ದನ್ನು ಎಷ್ಟು ಮಾತಾಡಿದ್ರೆ ಏನೈತೆ ಬಿಡ್ರಿಪ್ಪ, ವ್ಯರ್ಥ ಅಂತ ಹೇಳಿದಂತಹ ಅಪರೂಪದ ಜ್ಞಾನಿ, ಅಪರೂಪದ ಜ್ಞಾನಿ ಬುದ್ಧಿಜಿಯವರು. ಎಷ್ಟೊಂದು ಸರಳವಾದಂತಹ ಒಂದು ಜೀವನ ಅಂತ, ಎಷ್ಟು ಸರಳವಾದ ಜೀವನ. ಬಿಜ್ಜರಗಿ ಅನ್ನುವಂತಹ ಒಂದು ಗ್ರಾಮದೊಳಗೆ 1941ರೊಳಗನ ಜನಿಸಿದಂತಹ ಜ್ಞಾನದ ಪ್ರತಿರೂಪರು. ಅವರ ತಂದೆ ತಾಯಿಗಳು ಎಷ್ಟೊಂದು ಸಾಧು ಪ್ರೇಮಿಗಳಿದ್ದರು, ಎಷ್ಟೊಂದು ಸೌಮ್ಯ ಸ್ವಭಾವದವರಿದ್ದರು. ಅವರು ಮಾಡುವಂತಹ ಒಂದು ಸಾಧು ಸೇವೆಗೆ ಒಬ್ಬ ಸಾಧುಗಳ ಆಶೀರ್ವಾದ ಮಾಡಿದ್ರಂತ. ಏನಂದ್ರೆ, ನಮ್ಮ ಸೇವೆಯನ್ನು ನೀವು ಇಷ್ಟೊಂದು ಭಕ್ತಿಯಿಂದ ಮಾಡಿದಿರಿ, ನಿಮಗೆ ಒಬ್ಬ ಪುತ್ರ ಜನನ ಆಗತೈತಿ. ಆ ಪುತ್ರ ಏನು ಮಾಡ್ತಾನಪ್ಪ ಅಂದ್ರೆ ಜಗತ್ತಿನ ಮುಮುಕ್ಷುಗಳ ಹೃದಯವನ್ನು ಸ್ವಚ್ಛ ಮಾಡ್ತಾನ ಅಂತ ಹೇಳಿದ್ರಂತ ನೋಡ್ರಿ. ಮುಮುಕ್ಷುಗಳ ಹೃದಯವನ್ನು ಸ್ವಚ್ಛ ಮಾಡ್ತಾನೆ. ಹೆಂಗಪ್ಪ ಅಂದ್ರೆ ತನ್ನ ಒಂದು ಜ್ಞಾನ ಬೋಧೆಯಿಂದ. ಅದಕ್ಕೆ ನಿಜಗುಣ ಶಿವಯೋಗಿಗಳು ಹೇಳಿದರು, ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕುತಿ ಅಂದ್ರೆ ಸಿದ್ಧೇಶ್ವರ ಅಪ್ಪಾಜಿಯವರ ಒಂದು ಜ್ಞಾನದ ನುಡಿಗಳನ್ನು ಆಲಿಸಬೇಕು. ಎಂಥ ಒಂದು ವಿಶೇಷವಾದಂಥ ಅವತಾರ ಇದು ಅಂತ.
ಮನಕವಾಡದ ಮೃತ್ಯುಂಜಯ ಅಪ್ಪನವರು ಒಂದು ಮಾತು ಹೇಳ್ತಿದ್ರಂತ, ಕೈಯಾಗ ಹಕ್ಕ ಬಂತಪ್ಪ ಅಂದ್ರೆ ಕಿಶೆದಾಗ ರೊಕ್ಕ ಬರ್ತೈತಿಪ್ಪ, ಕಿಶೆದಾಗ ರೊಕ್ಕ ಬಂತಂದ್ರೆ ಮೈಯಾಗ ಸೊಕ್ಕ ಬರ್ತೈತಿಪ್ಪ, ಮೈಯಾಗ ಬಂದಂಥ ಸೊಕ್ಕು ನಮ್ಮನ್ನು ಅಧೋಗತಿಗೆ ಈಡು ಮಾಡ್ತೈತಿಪ್ಪ ಅಂತ ಹೇಳ್ತಿದ್ರಂತವ್ರು. ಹಂಗೆ ಬುದ್ಧಿಜಿಯವರು ಅಂಗಿ ಹಾಕೋತಿದ್ರು, ಖರೆ ಅದಕ್ಕೆ ಕಿಶೆ ಇರ್ತಿರ್ಕಿಲ್ಲ. ಕಿಶೆ ಇತ್ತಪ್ಪ ಅಂದ್ರೆ ನಮ್ಮ ಕೈ ಖಾಲಿ ಕೊಂಡ್ರುದಿಲ್ಲ, ಕಿಶೆದಾಗ ಹೊಕ್ಕೋತದು. ಕಿಶೆ ಕೈ ಒಳಗೆ ಕೈಯಾಗ ನಮ್ಮ ಕೈಯನ್ನು ಕಿಶೆ ಒಳಗೆ ಹಾಕಿದೀವಪ್ಪ ಅಂದ್ರೆ ಅದು ಖಾಲಿ ಇತ್ತರ ಮನಸ್ಸಿಗೆ ಸಮಾಧಾನ ಮಾಡೋದಿಲ್ಲ, ಅದು ಭಾಳ ದುಃಖ ಆಗ್ತೈತಿ. ತುಂಬಿತ್ತಪ್ಪ ಅಂದ್ರೆ ಭಾಳ ಖುಷಿ ಆಕತಿ. ಎಷ್ಟು ಖುಷಿ ಆಕತ್ತಪ್ಪ ಅಂದ್ರೆ ಅದು ನಾ ಯಾರು ಅನ್ನೋದನ್ನು ಮರೆತಕ್ಕಾರ ಮೆರೆಯಾಕ ಚಾಲೂ ಮಾಡ್ತೈತಿ. ಅದಕ್ಕೆ ಕಿಶೆನೇ ಇಲ್ಲ ಅಂದ್ರೆ ಅದಕ್ಕೆ ಮೆರೆಯಾಕನೂ ಅವಕಾಶ ಇಲ್ಲ, ಅದಕ್ಕೆ ಮರಗಾಕನೂ ಅವಕಾಶ ಇಲ್ಲ. ರೊಕ್ಕ ಇಲ್ಲ ಅಂದ್ರೆ ಮರಗತೈತಿ, ರೊಕ್ಕ ಬಂದ್ರೆ ಮೆರಿತೈತಿ. ಎರಡೂ ಇಲ್ಲಪ್ಪ ಅಂದ್ರೆ ದೇವ್ರನ್ನ ಆಗಿಬಿಡ್ತೀಯಲ್ಲ, ಮತ್ತೇನೈತಿ. ಬುದ್ಧಿಜಿಯವರು ಕಿಶೆ ಇಲ್ಲದ ಅಂಗಿ ಹಾಕ್ಕೊಂಡ್ರು. ಎಂಥ ಒಂದು ಪಾಠ ಅಂತ ನಮಗಿದು. ನಮಗೆ ಎಷ್ಟು ಗಳಿಸಿದ್ರೂ ಸಹಿತ ಸಾಕಾಗವಲ್ತು, ಎಷ್ಟು ಭೋಗಿಸಿದ್ರೂ ಸಹಿತ ನಮಗೆ ಸಾಕಾಗವಲ್ತು. ಪರಮಾತ್ಮ ಎಷ್ಟು ನಮಗೆ ಅನುಗ್ರಹಿಸಿದರೂ ಸಹಿತ ನಮಗೆ ನಿಶ್ಚಿಂತೆ ಇನ್ನೂ ಆಗವಲ್ತು. ಎಷ್ಟೊಂದು ನಿರ್ಲಿಪ್ತರಾಗಿದ್ದರು ಬುದ್ಧಿಜಿಯವರು, ಎಷ್ಟೊಂದು ಶಾಂತ ಸ್ವಭಾವ. ಒಂದು ದಿವಸನೂ ಸಹಿತ ನನಗಿದು ಬೇಕಂತ ಹೇಳ್ಕರ ಅಪೇಕ್ಷೆ ಮಾಡಲಿಲ್ಲ. ದೇವರನ್ನ ಎಲ್ಲೋ ಕೈಲಾಸದೊಳಗದಾನೋ, ವೈಕುಂಠದೊಳಗದಾನೋ, ಸತ್ಯಲೋಕದೊಳಗದಾನಂತ ಹೇಳಲಿಲ್ಲ. ನಿನ್ನ ಕಣ್ಣಿಗೆ ಕಾಣಿಸುವಂತಹ ಭೂಮಿಯೊಳಗೆ, ಆಕಾಶದೊಳಗೆ, ಪಶು ಪಕ್ಷಿಗಳೊಳಗೆ, ಗಿಡ ಮರಗಳೊಳಗೆ, ಹೂವಿನೊಳಗೆ ಅದಾನು ಅಂತ ಹೇಳ್ಕಾರ ಎಷ್ಟು ಸುಂದರವಾಗಿ ನಮಗೆ ಬೋಧಿಸಿದರು ಅಂತ ತಮ್ಮ ಒಂದು ಪ್ರವಚನದೊಳಗೆ ಒಂದು ಕಡೆ ಭಾಳ ಚಂದ ಹೇಳ್ತಾರವರು. ಒಬ್ಬ ವ್ಯಕ್ತಿ ಸೂಟು ಬೂಟು ಹಾಕ್ಕೊಂಡು ಮೈತುಂಬ ಸುಗಂಧಿತ ತೈಲವನ್ನು ಹಚ್ಚಿಕೊಂಡು ರೊಕ್ಕದಿಂದ ತುಂಬಿದ ಕೈಚೀಲನ ಕೈಯಾಗ ಹಿಡ್ಕೊಂಡು ಹೊಂಟಿದ್ದ. ಒಂದು ಮಲ್ಲಿಗೆ ಹೂವು ಅರಳಿ ನಿಂತಿತ್ತು. ಆ ಮಲ್ಲಿಗೆ ಹೂವು ಆ ಹೋಗುತ್ತಿರುವಂಥ ವ್ಯಕ್ತಿಯನ್ನು ಕರಿತು ಹೇಳ್ತದು ಏನಂದ್ರೆ, ನೋಡಪ್ಪ, ಈಗ ಒಂದು ತಾಸಿನ ಹಿಂದೆ ನಾ ಅರಳಿ ಸುಗಂಧವನ್ನು ಸೂಸಾಕತ್ತೇನಿ, ಇನ್ನೊಂದು 4 ತಾಸು ಆತಪ್ಪ ಅಂದ್ರೆ ಸಂಜಿಕ ಮತ್ತು ನಾ ಬಾಡಿ ಉದುರಿ ಬೀಳ್ತೀನಿ. ಅಷ್ಟು ನನಗೆ ಗೊತ್ತಿದ್ರೂ ಸಹಿತ ಇಷ್ಟೊಂದು ನಕ್ಕೊಂತ ನಾ ನಿಂತನಿ. ನಿನಗೆ ದೇವರು 80 ವರ್ಷ ಆಯುಷ್ಯನ ಕೊಟ್ಟಾನ, ಬೇಕಾದಂಥ ಸುಖ ಭೋಗ ಭಾಗ್ಯಗಳನ್ನು ಜ್ಞಾನವನ್ನು ಕೊಟ್ಟಾನ. ಆದ್ರೂ ಸಹಿತ ನಿನ್ನ ಮುಖ ಎಷ್ಟು ಬಾಡೀತು ಅಂತ ಹೇಳಿಕರ ಬಾಡಿ ಹೋಗುವಂಥ ಹೂವು ಮನುಷ್ಯನನ್ನು ಕೇಳಿತ್ತು. ಅಂದ್ರೆ ನಮಗೆ ಏನು ಕೊಟ್ಟರು ಸಂತೋಷನ ಇಲ್ಲರಿ, ಬರೇ ನಿರುತ್ಸಾಹ, ಒಂದರೊಳಗೂ ಸಹಿತ ಹುಮ್ಮಸ್ಸನ್ನೋದಿಲ್ಲ. ಅದಕ್ಕೆ ಜೀವನದೊಳಗೆ ದುಃಖ. ಎಷ್ಟು ಚಂದ ಹೇಳಿದರು ಬೋಧನೆಯನ್ನು ನಮಗೆ, ಎಷ್ಟು ಚಂದ ಹೇಳಿದರು ಅಂತ. ಮತ್ತೊಂದು ಕಡೆ ಹೇಳ್ತಾರೆ ಬುದ್ಧಿಜಿಯವರು, ಒಬ್ಬ ವ್ಯಕ್ತಿ ಶುಚಿರ್ಭೂತನಾಗಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಹೊಂಟಿದ್ದ. ಓಣಿ ಒಳಗೆ ಒಂದು ಗಟರು ಕಾವಲಿ ಹರಿಯಾಕತ್ತಿತ್ತು, ಕೊಳಚಿ ನೀರು ಹರಿಯಾಕತ್ತಿತ್ತು, ವಾಸನೆ ಬರಾಕತ್ತಿತ್ತು ಕೊಳಚಿ. ಅದನ್ನು ನೋಡಿ ಮೂಗು ಮುಚ್ಕೊಂಡ. ಆವಾಗ ಆ ಕೊಳಚಿ ಹೇಳ್ತು, ನನ್ನ ಜೊತೆ ಇನ್ನೊಂದು ಸ್ವಲ್ಪ ಮುಂದೆ ಬಾಪ ಅಂತ ಹೇಳ್ತು. ಮೂಗು ಮುಚ್ಕೊಂಡನ ಹೊಂಟ. ಆ ಕೊಳಚಿ ಹೋಗಿ ಒಂದು ಸ್ವಲ್ಪ ದೊಡ್ಡದ ಗಟ್ರ ಇತ್ತು, ಆ ಗಟ್ರನ್ಯಾಗ ಕೂಡಿತು. ಇನ್ನೂ ಒಂದು ಸ್ವಲ್ಪ ನನ್ನ ಜೋಡಿ ಮುಂದೆ ಬಾಪ ಅಂತ ಹೇಳ್ತು. ಮತ್ತು ಹೋದ. ಅಲ್ಲೇ ಒಂದು ಹಳ್ಳ ಹರಿಯಾಕತ್ತಿತ್ತು. ಆ ಹಳ್ಳ ಹೇಳ್ತು, ಇನ್ನೂ ಒಂದು ಸ್ವಲ್ಪ ನನ್ನ ಜೊತೆ ಮುಂದೆ ಬಾಪ ಅಂತ ಹೇಳ್ತು. ಅವ ಹೋದ.
ಒಂದು ನದಿ ಹರಿಯಾಕತ್ತಿತ್ತು. ನದಿ ಹೇಳಿತು, ಇನ್ನೂ ಒಂದು ಸ್ವಲ್ಪ ಬಾರಪ್ಪ ಅಂತ ಹೇಳ್ಕಾರ. ನದಿ ಹೋಗಿ ಸಮುದ್ರವನ್ನು ಕೂಡಿ ಶಾಂತವಾಯಿತು. ಆವಾಗ ಹೇಳ್ತು ಸಮುದ್ರ, ನೀ ನೋಡಿದಂಥ ಕೊಳಚಿ ಎಲ್ಲಿ ಹೋತಪ್ಪ ಅಂತ ಹೇಳ್ಕರೆ ಕೇಳಿತವನ್ನ. ಅಂದ್ರೆ ಯಾರ ಕೀಳದಾರಪ್ಪ ಅಂತಂದ್ರೆ ಅವರನ್ನು ತಿರಸ್ಕಾರ ಮಾಡಬಾರ್ದು, ಅವ್ರ ಮೇಲೆ ದ್ವೇಷ ಮಾಡಬಾರ್ದು, ಅವ್ರ ಮೇಲೆ ಅಸೂಯೆಯನ್ನು ಮಾಡಬಾರ್ದು. ಅವರು ಮುಂದೆ ಹೋಗಿ ಒಂದು ದಿವಸ ಘನ ವ್ಯಕ್ತಿಗಳ ಆಕಾರ ಅನ್ನೋದನ್ನು ಮರಿಬೇಡ. ಮತ್ತು ಒಂದು ಮಾತು ಹೇಳಿದಾರೆ ಬುದ್ಧಿಜಿಯವರು, ಏನಂದ್ರೆ ನಾವು ಸುಖದಿಂದ ಇರಬೇಕಂದ್ರೆ ದಿನಕ್ಕೆ ಈ ಎರಡು ದರ್ಶನ ಮಾಡ್ಕೊಳ್ಬೇಕಂತ. ಒಂದು ಸ್ಮಶಾನ ದರ್ಶನ ಮಾಡ್ಕೊಳ್ಬೇಕು. ನೀನು ದೇವರ ಗುಡಿಗೆ ಹೋಗದಿದ್ದರೂ ಅಷ್ಟೇ ಹೋತು, ಮಠಕ್ಕೆ ಹೋಗದಿದ್ದರೂ ಅಷ್ಟೇ ಹೋತು, ಗುಡಿ ಗುಂಡಾರಕ್ಕೆ ಹೋಗದಿದ್ರೂ ಅಷ್ಟೇ ಹೋತು, ಒಂದು ಸ್ಮಶಾನವನ್ನು ನೀ ದರ್ಶನ ಮಾಡು. ಅದನ್ನು ದರ್ಶನ ಮಾಡಿದಾಗ ನಿನಗನ್ನಿಸ್ತೈತಿ ಏನಂದ್ರೆ, ಇಷ್ಟೊಂದು ಹುಮ್ಮಸ್ಸಿನಿಂದ ಇರುವಂಥ ನಾ ಒಂದು ದಿವಸ ಇಲ್ಲಿ ಅನಾಥನಾಗಿ ಬೀಳ್ತೇನೆ, ಯಾರ ನಮ್ಮವರು ಅಂತ ನಾ ತಿಳ್ಕೊಂಡನಿ ಅವರ ನನ್ನ ಇಲ್ಲಿ ತಂದು ಹುಗಿದು ಹೊಕ್ಕಾರು, ಸುಟ್ಟು ಹೊಕ್ಕಾರು ಅಂತ ಹೇಳ್ತದ. ಇನ್ನೊಂದು, ಒಬ್ಬ ವಯೋವೃದ್ಧನನ್ನು ನೋಡಬೇಕು. ಅವನನ್ನು ನೋಡಿದ ಕೂಡಲೇ ನಮ್ಮ ಮನಸ್ಸು ಹೇಳ್ತೈತಿ, ಒಂದಿಲ್ಲ ಒಂದು ದಿವಸ ನನಗೂ ಇಂಥದ ಪರಿಸ್ಥಿತಿ ಬರ್ತೈತಲ್ಲಪ್ಪ ಅಂತ ಅವನ ಮನಸ್ಸು ಹೇಳ್ತೈತಿ. ನನಗೆ ಒಂದು ದಿವಸ ಸಾವೈತಿ, ನಾನು ಒಂದು ದಿವಸ ವೃದ್ಧನಾಕ್ಕೇನೆ ಅಂತ ಯಾವ ತಿಳ್ಕೊಳ್ತಾನೋ ಅವ ಎಚ್ಚರದಿಂದ ಜೀವನ ಮಾಡ್ತಾನ. ಎಷ್ಟೊಂದು ಸರಳವಾದ ಬೋಧನೆಯನ್ನು ಮಾಡಿದಂಥ ಪರಮಾತ್ಮ ಆ ಜ್ಞಾನ ಯೋಗಾಶ್ರಮದ ಬುದ್ಧಿಜಿಯವರು. ಬುದ್ಧಿಜಿಯವರು ಕಡೀಕ್ ಒಂದು ಮಾತು ಹೇಳಿದರು, ಏನಂದ್ರೆ ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನೂ ಇಲ್ಲ, ನೀನೂ ಇಲ್ಲ, ಇಲ್ಲ ಇಲ್ಲ ಎಂಬುವುದೇ ತಾನಿಲ್ಲ, ಗುಹೇಶ್ವರವೆಂಬುವುದು ತಾ ಬಯಲು ಅಂತ್ಯ ಅಂತ ಹೇಳ್ಕಾರ. ಎಷ್ಟೊಂದು ಸುಂದರವಾಗಿ ಹೇಳಿದರು. ಪ್ರಣವಾಂಜಲಿ ಸಿದ್ಧೇಶ್ವರ ಸ್ವಾಮೀಜಿ ಅಂಥೇಳಿ ಬರೆದರು.
ಎಷ್ಟೊಂದು ನಿರ್ಲಿಪ್ತವಾದಂತಹ ಭಾವ, ಎಂತಹ ಮೇರು ತುದಿಯನ್ನು ಏರಿದಂತಹ ಜ್ಞಾನ ಇರಬಹುದಂತ. ನನಗೆ ಯಾವ ಸ್ಥಾವರಗಳನ್ನು ಮಾಡಬೇಡ್ರಿ, ನನ್ನ ಶರೀರವನ್ನು ಚಿತೆಗೆ ಅರ್ಪಣೆ ಮಾಡಿರಿ, ಭಸ್ಮವನ್ನು ಜಲದಲ್ಲಿ ವಿಲೀನಗೊಳಿಸ್ರಿ, ಗಿಡ ಬಳ್ಳಿ ಹೂಗಳಲ್ಲಿ ನನ್ನನ್ನು ಕಾಣರಿ ಅಂತ ಹೇಳಿದಂಥ ಮಹಾತ್ಮ ಎಲ್ಲೆರೆ ಅದಾನಪ್ಪ ಅಂದ್ರೆ ಅವ ಬುದ್ಧಿಜಿಯ ರೂಪದಲ್ಲಿ ಅದಾನ. ಅದಕ್ಕೆ ಅಂತಹ ಬುದ್ಧಿಜಿಯವರ ಒಂದು ಸ್ಮರಣೆ ಮಾಡಿದರೆ ಸಹಿತ ನಮ್ಮ ಜನ್ಮ ಪಾವನವಾಗ್ತೈತಿ. ದೇಶ ವಿದೇಶಗಳಲ್ಲಿ ಜ್ಞಾನದಾಸೋಹವನ್ನು ನೀಡಿ ಅಭಿನವ ವಿವೇಕಾನಂದ ಅಂತ ಹೇಳಿ ಕರೆ ಹೆಸರು ಪಡ್ಕೊಂಡ್ರು. ಸರ್ಕಾರಗಳು ನೀಡಿದಂತಹ ಪ್ರಶಸ್ತಿಗಳನ್ನು ಪ್ರೀತಿಯಿಂದ ತಿರಸ್ಕರಿಸಿದರು. ಎಂಥ ಒಂದು ಸಹಜತೆ ಸಹಜತೆ. ಅಂತಹ ಬುದ್ಧಿಜಿಯವರ ಜೊತೆಗೆ ಅವರ ಮುಂದೆ ಮಾತನಾಡುವ ಭಾಗ್ಯ ನನಗೆ ಎರಡು ಸರಿ ಸಿಕ್ತು. ಅವರ ಒಂದು ಕೃಪೆ ನನ್ನ ಮೇಲೆ ಆತಲ ಅಂತ ಹೇಳಿಕರ್ ಒಂದು ಆನಂದ. ಅಂತಹ ಬುದ್ಧಿಜಿಯ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಶ್ರೀ ಮಲ್ಲಿಕಾರ್ಜುನ ಸಿಂದಗಿಯವರು ಬಹಳ ಸುಂದರವಾಗಿ ಸಿದ್ಧಾರೂಢಪ್ಪನ ಬಗ್ಗೆ ಬರೆದರು. ಮೋಕ್ಷ ಮೆರೆಯುವುದು ನಿನ್ನ ಕರುಣದಲ್ಲಿ, ದಕ್ಷ ರಾಕ್ಷಸರೆಲ್ಲ ಓಡುವರು ನಿನ್ನ ಭಯದಲ್ಲಿ, ರಕ್ಷಿಸುವ ನೀನೊಬ್ಬನೇ ತ್ರಿಭುವನ ಸಾಕ್ಷಿ, ಶ್ರೀಮಜ್ಜಗದ್ಗುರು Siddharoodha Swamy ಬಹುಪರಾಕ್ ಅಂತ ಹೇಳ್ಕಾರ. ಸಿದ್ಧಾರೂಢಪ್ಪನ್ನ ಎಷ್ಟು ಚಂದ ಗುಣಗಾನ ಮಾಡಿದ್ರಂತ. ಸಿದ್ಧಾರೂಢಪ್ಪ ಹುಟ್ಟಿ ಬರಲಿಲ್ಲಂದ್ರೆ ನಮ್ಮ ಪರಿಸ್ಥಿತಿ ಏನಾಗ್ತಿತ್ತೋ ಯಾರಿಗೊತ್ತು. ನನಗನಿಸ್ತೈತಿ ಆ ಸಿದ್ಧಾರೂಢ ಅಪ್ಪ ನನಗಾಗಿನ ಹುಟ್ಟಿ ಬಂದ. ತವ ಭಕ್ತಿಲಾಗಿ ತನು ಹೀ ಜೀಜುದೆ, ತವ ಚರಣ ಕಮಲಿ ಮನಹೇ ನೀಜುದೆ, ತವ ಸ್ಮರಣಿ ಠೇವಿ ಹಿ ವಾಚಾರಿಜಾಯ, ನಮಸ್ಕಾರ ಮಾಜಾ ತುಲಾ ಯದುರಾಯ ಅಂತ ಹೇಳಿಕಾರ ಕಲಾವತಿ ಆಯಿಯವರು ಎಷ್ಟು ಚಂದ ಹೇಳಿದರು. ಸಿದ್ಧಾರೂಢಪ್ಪ, ಗಂಧದ ಕೊರಡು ಹೆಂಗೆ ತನ್ನ ಮೈಯನ್ನು ತಿಕ್ಕಿ ತೇದು ತೇದು ಸೌದು ಹೊಕ್ಕತಿ ನಿನಗಾಗಿ, ಹಂಗೆ ಈ ದೇಹ ನಿನಗಾಗಿ ಸವಿದು ಹೋಗಲಿ, ಕಡೀಕ ನಿನ್ನ ಶ್ರೀಚರಣದೊಳಗನ ಐಕ್ಯವಾಗಲಿ, ಅದಕ್ಕಿಂತ ಹೆಚ್ಚಿಂದ ಏನು ಬೇಡ. ಸಿದ್ಧಾರೂಢಪ್ಪನ ಬಗ್ಗೆ ಭಾಳ ಚಂದ ಹೇಳ್ತಾರೆ. ಸಿದ್ಧರಿಗೆ ಇಷ್ಟ ಅನಿಷ್ಟಗಳೆಂಬುದು ಗೊತ್ತಿರಲೇ ಇಲ್ಲ. ಅದರಲ್ಲಿ ಆ ಅನಿಷ್ಟಗಳೆಲ್ಲ ಇಷ್ಟಗಳಾದವು. ಇಂತಹ 100 ಉದಾಹರಣೆಗಳನ್ನು ಸಿದ್ಧರ ಬದುಕಿನಲ್ಲಿ ನಾವು ಗುರುತಿಸುತ್ತೇವೆ. ಮುಂಬಯಿಯ ಕಡೆಯ ಕೋಟ್ಯಾಧೀಶ್ವರರೊಬ್ಬರಿಗೆ ಸಂತತಿ ಭಾಗ್ಯವಿರಲಿಲ್ಲ. ದಂಪತಿಗಳಿಗೆ ಸಕಲ ಸೌಭಾಗ್ಯವಿದ್ದರೂ ಮಕ್ಕಳ ಸೌಭಾಗ್ಯವಿಲ್ಲದ್ದಕ್ಕೆ ಅವರಿಗೆ ಸುಖವಿರಲಿಲ್ಲ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮನೆ, ಮಾರು, ಬೆಳ್ಳಿ, ಬಂಗಾರ, ರೊಕ್ಕ ರೂಪಾಯಿ ಅವರಿಗೆ ಯಾವ ಸಂತಸವನ್ನೂ ನೀಡದಾಯಿತು. ಏನಿದ್ದರೇನು, ನಮ್ಮ ಬಾಳಿಗೆ ನಮ್ಮದೆನ್ನುವ ವಂಶದೀಪವಿಲ್ಲವಾಯಿತಲ್ಲ ಎಂದು ಆ ಶ್ರೀಮಂತರು ದಂಪತಿಗಳು ಮನದಲ್ಲಿ ಮರುಗಿದರು, ದೇಹದಲ್ಲಿ ಕೊರಗಿದರು, ಕಂಡ ಕಂಡ ದೇವರಿಗೆ ಕೈ ಮುಗಿದರು, ಹೇಳಿದ ಗಿಡಕ್ಕೆ ಸುತ್ತು ಹೊಡೆದರು, ಎದುರಾದ ಕೆರೆ ಬಾವಿಗಳಲ್ಲಿ ಮುಳುಗಿ ಎದ್ದರು, ದಾನ ಧರ್ಮ ಮಾಡಿದರು, ಬಡಬಗ್ಗರಿಗೆ ಉಣಿಸಿದರು, ಗುಡಿಗುಂಡಾರ ಕಟ್ಟಿಸಿದರು. ಆದರೂ ಮುಚ್ಚಿದ ಕಣ್ಣನ್ನು ದೇವರು ಬೇಗ ತೆರೆಯಲಿಲ್ಲ. ಆ ಶ್ರೀಮಂತ ದಂಪತಿಗಳಿಗೆ ಅನ್ನ ನೀರುಗಳಲ್ಲಿ ರುಚಿ ಉಳಿಯಲಿಲ್ಲ. ಜೀವನದಲ್ಲಿ ಸೊಗಸು ಎನ್ನುವುದು ಸೋರಿ ಹೋದಂತೆನಿಸಿತು. ಬದುಕು ಬಿಕೋ ಎನ್ನುವಂತಾಯಿತು. ಅಂತಹ ಕಾಲದಲ್ಲಿ ಅವರ ದೇವಭಕ್ತಿ ಇನ್ನಷ್ಟು ದೃಢಗೊಂಡಿತು. ಭಾವ ಬಲಿಯಿತು, ನಿಷ್ಠೆ ನಿಂತಿತು. ಆ ದಂಪತಿಗಳಿಗೆ ದೇವಕರುಣೆ ಆಯಿತೆನ್ನುವಂತೆ ಅವನ ಹೆಂಡತಿ ಗರ್ಭಧರಿಸಿದಳು. ಅವನಿಗೆ ನಂಬಿಕೆಯಾಗಲಿಲ್ಲ. ವೈದ್ಯಕೀಯ ಪರೀಕ್ಷೆಯಿಂದ ಅದು ದೃಢಪಟ್ಟಾಗ ಆ ಧನಿಕನಿಗೆ ಮುಗಿಲು ಮೂರೇಗೇನು ಅನಿಸಿತು. ದೇವರಲ್ಲಿ ಎಂದಿಲ್ಲದ ಭಕ್ತಿ ಉಕ್ಕಿತು ಅಂಥೇಳಿ ಇಲ್ಲೊಂದು ಸುಂದರವಾದಂತಹ ವಿಷಯವನ್ನು ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಸಿದ್ಧಾರೂಢಪ್ಪನ ಬಗ್ಗೆ ಹೇಳ್ತಾರೆ. ಸಿದ್ಧಾರೂಢಪ್ಪವರು ಹೆಂಗಿದ್ರಂದ್ರೆ ಯಾವ ವಿಷಯವನ್ನು ಸಹಿತ ಅವರು ಋಣಾತ್ಮಕವಾಗಿ ತಗೋಲಿಲ್ಲ, ಧನಾತ್ಮಕವಾಗಿನ ತಗೊಂಡ್ರು. ಸಿದ್ದೇಶ್ವರಪ್ಪವರು ಎಂಥ ಶರೀರ ತೊಂದರೆ ಆದ್ರೂ ಸಹಿತ ಅದಕ್ಕೆ ಔಷಧೋಪಚಾರನ ಮಾಡ್ಕೊಲಿಲ್ಲ ಹೆಚ್ಚಿಗೆ ಇವರು. ಯಾಕಪ್ಪ ಅಂದ್ರೆ ಶರೀರ ಭೋಗಿಸ್ಲಿ ಬಿಡಂತಿದ್ರು ಅವರು. ಯಪ್ಪ, ನೀವಿನ್ನೂ ನಮ್ಮ ಜೊತೆ ಇರಬೇಕು, ನಿಮ್ಮ ಬೋಧನೆಯನ್ನು ಇನ್ನೂ ನಾವು ಕೇಳಬೇಕು ಅಂತ ಹೇಳ್ಕಾರ ಬುದ್ಧಿಜಿ ಅವರಿಗೆ ಭಕ್ತರು ಹೇಳಿದಾಗ ಬುದ್ಧಿಜಿ ಅಂತಿದ್ರಂತ, ನಮ್ಮ ಗುರುಗಳು 80 ವರ್ಷ ಬದುಕಿದರು ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ನನಗೆ 82 ವರ್ಷ. ಪರಮಾತ್ಮ ಎಷ್ಟು ಕರುಣಾಮಯಿ ಅಂದ್ರೆ ನಮ್ಮ ಗುರುಗಳಕ್ಕಿಂತನೂ 2 ವರ್ಷ ಹೆಚ್ಚು ಆಯುಷ್ಯವನ್ನು ಬೋನಸ್ ಕೊಟ್ಟಾನ ಅಂತ ಹೇಳ್ಕಾರ ಎಷ್ಟು ಸರಳವಾಗಿ ಹೇಳ್ತಿದ್ರಂತವ್ರು. ಹಂಗೆ ಸಿದ್ಧಾರೂಢರು ಹೆಂಗಿದ್ರಪ್ಪ ಅಂದ್ರೆ ಯಾವುದಕ್ಕೂ ಅಲ್ಲಿ ಋಣಾತ್ಮಕ ಒಂದು ವಿಚಾರಕ್ಕೆ ಅವಕಾಶನೇ ಇಲ್ಲ. ಮುಂಬೈ ಶ್ರೀಮಂತರು ಗಂಡ ಹೆಂಡತಿ, ಮಕ್ಕಳಾಗಿದ್ದಿಲ್ಲ. ಎಲ್ಲ ದೇವರಾತು ದಿಂಡ್ರಾತು ಎಲ್ಲ ಆತು, ಮಕ್ಕಳಾಗಲಿಲ್ಲ. ಏನೋ ಅವ್ರದ್ದು ಪುಣ್ಯ, ಅವನ ಹೆಂಡತಿ ಗರ್ಭ ಧರಿಸಿದ್ಲು. ಶ್ರೀಮಂತಗ ಮೊಗಲು ಮೂರಾಗ ಏನು ಅನಿಸ್ತಾವ, ದಾನ ಧರ್ಮ ಹೆಚ್ಚು ಮಾಡಕತ್ತ, ಹುಮ್ಮಸ್ಸಿನಿಂದ ಬೆಳೆದ ಎಲ್ಲ ಮಾಡಿದ. ನವಮಾಸಗಳ ತುಂಬಿದು ಧರ್ಮಪತ್ನಿ ಒಂದು ಗಂಡ ಮಗುವಿಗೆ ಜನ್ಮವನ್ನು ಕೊಟ್ಟಳು. ಮುಂದೆ ಆ ಹುಡುಗನ ಒಂದು ನಾಮ ಸಾಲಾವಳಿಗಳನ್ನು ತೆಗಿಬೇಕು ಅಥವಾ ಆ ಒಂದು ಹುಡುಗನ ಕುಂಡಲಿಯನ್ನು ತೆಗೆಸ್ಬೇಕಂಥೇಳಿ ಜ್ಯೋತಿಷಿ ಹಂತಕ್ಕೆ ಹೋದ. ಆ ಮಗುವಿನ ಜನನಗಳಿಗೆ ಶುಭಾಶುಭಗಳನ್ನು ಲೆಕ್ಕ ಹಾಕಿದ. ಜ್ಯೋತಿಷಿ ಮುಖ ಸ್ವಲ್ಪ ಕಪ್ಪಾತು. ಶ್ರೀಮಂತಗವನ ಮುಖ ನೋಡಿದ ಕೂಡಲೇ ಕೊಳತ ಹುದಲಾಗಿಂದ ಕೊಳತ ಮುಳ್ಳು ತುಳ್ದಂಗೆ ಆತ ಅವನ ಮನುಷ್ಯಗೆ. ಕತ್ತಲದೊಳಗೆ ದಪ್ಪನ ಒಂದು ಬಾವ್ಯಾಗ ಬಿದ್ದಂಗೆ ಆತು. ಯಾಕೆ ಏನಾತು ಏನಾತು ಅಂತ ಕೇಳಿದ. ಆವಾಗ ಜ್ಯೋತಿಷಿ ಹೇಳ್ದ, ಮಗು ಮೂಲ ನಕ್ಷತ್ರದೊಳಗೆ ಹುಟ್ಟೈತಿ, ಈ ಮಗು ಒಂದು ವರ್ಷದ ಆಗೋದ್ರೊಳಗೆ ತಂದೆ ತಾಯಿಗಳಿಬ್ಬರಿಗೂ ಮರಣ ಐತಿ ಅಂತ ಆ ಜ್ಯೋತಿಷಿ ಹೇಳಿ ಹೋಗಿಬಿಟ್ಟ. ಇದಕ್ಕೆ ಯಾವ ಪರಿಹಾರಗಳೂ ಇಲ್ಲ.
ಒಮ್ಗಿಲಿ ಅವ್ರಿಗೇನು ಅನ್ಸಕತ್ತು, ಈ ಮಗ ಹುಟ್ಟದಿದ್ರನ ಚಲೋ ಇತ್ತು ನೋಡಿ ಅನ್ಸಕತ್ತು. ಮಗ ಹುಟ್ಟಿದಾಗಿದ್ದಂತಹ ಸಂತೋಷ ಕ್ಷಣದೊಳಗೆ ಇಳಿದು ಹೋಗಿಬಿಟ್ಟಿತು. ಒಂದೇ ಮಾತಿನೊಳಗೆ ಕೊರಗಾಕತ್ರು. ಯಾರ ಹತ್ರ ಹೋದ್ರೆ ಈ ಒಂದು ಕಷ್ಟದಿಂದ ನಾವು ಪರಿಹಾರ ಆಗಬಹುದು ಅಂಥೇಳಿ ಅವರು ವಿಚಾರ ಮಾಡಕತ್ರು. ಯಾವ ದೇವತೆಯ ಪೂಜಾ ಮಾಡಬೇಕು, ಎಷ್ಟು ಅನ್ನದಾನ ಮಾಡಬೇಕು, ಗೋದಾನಗಳನ್ನು ಮಾಡಬೇಕು, ಇಡೀ ನಮ್ಮ ಸಂಪತ್ತನ್ನು ಕೊಟ್ಟರೂ ಸಹಿತ ಈ ದೋಷವನ್ನು ಯಾರಾದರೂ ಪರಿಹಾರ ಮಾಡಬಹುದೇನೋ ಅಂಥೇಳಿ ಅದ ವಿಚಾರದೊಳಗನ ಅವರಿದ್ದರು. ಅದೇ ಸಮಯದೊಳಗೆ ಆ ಮುಂಬೈ ಒಳಗೆ ಒಬ್ಬ ಸಾಧು ಆ ದಂಪತಿಗಳಿಗೆ ಭೇಟಿಯಾದ. ಒಂದು ಕೆಲಸ ಮಾಡ್ರಿ, ನೀವು ಹುಬ್ಬಳ್ಳಿಗೆ ಹೋಗ್ರಿ, ಅಲ್ಲಿ ಸಿದ್ಧಾರೂಢ ಮಹಾಸ್ವಾಮಿಗಳಂತದಾರ, ಅವರ ಕರುಣೆ ಒಂದು ವೇಳೆ ಆತಪ್ಪ ಅಂದ್ರೆ ನಿಮಗೆ ಬಂದಂಥ ಕಷ್ಟ ಪರಿಹಾರ ಆಗತೈತಿ ಅಂತ ಸಾಧು ಹೇಳಿದ. ಆವಾಗ ಶ್ರೀಮಂತ ಅಂದ, ನೀನು ನನ್ನ ಜೊತೆ ನಡಿ, ಮಗುನ ಕರ್ಕೊಂಡು ಹೋಗುನು ಅಂತ ಹೇಳಿದ. ಆತಂತ ಹೇಳಿದ ಸಾಧು. ಮರನೇ ದಿನಾನ ಆ ಸಾಧುನ ಕರ್ಕೊಂಡು ಆ ಕೂಸಿನ ಕರ್ಕೊಂಡು ದಂಪತಿಗಳು ಬಂದರು. ಅಷ್ಟನ್ಗುಡ್ದ ಸಿದ್ಧಾರೂಢಪ್ಪಗಳು ಕೈಲಾಸ ಮಂಟಪ ಅದರ ಎದುರಿಗೆ ಒಂದು ಗಿಡದ ಬುಡಕ್ಕೆ ಬೆತ್ತದ ಕುರ್ಚಿ ಹಾಕೊಂಡು ಕುಂತಿದ್ರು. ಅವರ ಪರಮ ಶಿಷ್ಯರಾದಂತಹ ಗೋವಿಂದ ಮಹಾಸ್ವಾಮಿಗಳನ್ನು ಕರೆದ್ರು. ಏ ಗೋವಿಂದ, ಇಲ್ಲೊಂದು ಚಾಪಿ ತಂದು ಹಾಸಪ್ಪ, ಮುಂಬೈನಿಂದ ಒಬ್ಬ ದೊಡ್ಡ ಶ್ರೀಮಂತ ಬಹಳ ದುಃಖ ಮಾಡ್ಕೊಂಡು ತನ್ನ ಮಗನ ಕರ್ಕೊಂಡು ಬರಾಕತ್ತಾನು ಅಂದ್ರು ಅವರು. ಸರ್ವಾಂತರ್ಯಾಮಿಗಳು ಗೋವಿಂದ ಸ್ವಾಮಿಗಳು ತಂದ ಚಾಪಿಯ ಹಾಸೋದಕ್ಕೆ ಟಾಂಗಾ ಬಂದ ಮಠದ ಮುಂದೆ ನಿಂದಿರೋದಕ್ಕೆ ಸಮ ಆತು. ಶ್ರೀಮಂತ ಸಿದ್ಧಾರೂಢಪ್ಪಗಳನ್ನು ನೋಡಿದ ನೋಡಿದ ನೋಡಿದ, ಅವನ ಮನಸ್ಸು ಆನಂದಪಟ್ಟಿತು. ಪಾರಾಜ್ಞ ಅಂತ ಹೇಳ್ತ ಅವನ ಮನಸ್ಸು. ಇಬ್ಬರು ಬಂದು ಏನು ಮಾಡಿದ್ರಂದ್ರೆ, ಗಂಡ ಹೆಂಡತಿ ಸಿದ್ಧಾರೂಢಪ್ಪಗಳ ಪಾದದಂತೆ ಕೂಸಿನ ಮಲಗಿಸಿ, ಯಪ್ಪ ನಮಗೆ ದಾರಿ ತೋರಿಸ್ಬೇಕು ನೀವ, ಮಗು ಮೃತ್ಯುಯೋಗದೊಳಗೆ ಹುಟ್ಟೈತಂತ, ಇದು ಒಂದು ವರ್ಷ ಆಗೋದ್ರೊಳಗೆ ತಂದೆ ತಾಯಿಗಳಿಬ್ಬರು ಸಾಯ್ತಾರಂತ ಹೇಳ್ಕ್ಯಾರ, ಜ್ಯೋತಿಷಿಗಳೇ ಹೇಳಿದಾರ ಅಂತ ಅಂದ ಕೂಡಲೇ ಸಿದ್ಧಾರೂಢರು ನಕ್ರಂತ. ನಕ್ ಒಂದು ಮಾತಂದ್ರಂತ, ಯಾರು ಹೇಳಿದರು ಇದು ಅಮೃತ ಸಿದ್ಧಿ ಯೋಗದೊಳಗೆ ಹುಟ್ಟೈತಿ, ಇವನಿಂದ ನಿಮಗೆ ಉತ್ತರೋತ್ತರವಾದಂಥ ಕಲ್ಯಾಣ ಆಕ್ಕತ್ತಪ್ಪ, ನಿಮ್ಮ ಕುಲಕೋಟಿಗಳು ಉದ್ಧಾರ ಆಕ್ಕವು.
ಮೂಲ ನಕ್ಷತ್ರದೊಳಗೆ ಜನಿಸೈತೆ ಅಂತ ಯಾರು ಹೇಳ್ರು ಅಂತ ಸಿದ್ಧಾರೂಢರು ಕೇಳಿಬಿಟ್ರು. ದೇವ ಜ್ಯೋತಿಷಿಗಳನ್ನು ಹೇಳಿದ್ದಾರೆ, ಇಲ್ಲಿ ಬರೆದು ಕೊಟ್ಟಾರ ನೋಡ್ರಿ ಅಂಥೇಳಿ ಕುಂಡ್ಲಿ ಇಟ್ರು ಅವ್ರ ಮುಂದೆ. ಅದನ್ನು ಕಣ್ಣೆತ್ತಿನ ನೋಡಲಿಲ್ಲ ಸಿದ್ಧಾರೂಢರು. ಅಪ್ಪ, ಇದನ್ನು ಬರೆದವ ಮಗು ತಾಯಿ ಹೊಟ್ಟಿಲೆ ಭೂಮಿಗೆ ಏನು ಬಿತ್ತಲ ಆ ಟೈಮ್ ನೋಡಿ ಬರ್ದಾನ. ಆದರೆ ತಾಯಿಯ ಒಂದು ಉದರದಲ್ಲಿ ಮಗು ಮೊದಲು ಏನು ಮೂಡೈತಲ್ಲ ಅದು ಮಾತ್ರ ಅಮೃತಗಳಿಗೈತಿ. ನೀ ಆ ಕುಂಡ್ಲಿ ನಂಬಕ್ಕೆ ಹೋಗಬೇಡ, ಗುರು ನಿನ್ನ ಕಾಯ್ತಾನೆ, ಶಿವ ನಿನಗೆ ಒಳ್ಳೆಯದನ್ನು ಮಾಡ್ತಾನೆ. ಒಳ್ಳೆಯ ಗಳಿಗೆ ಒಳಗೆ ಮೂಡಿ ಬಂದಂಥ ಮಗುವಿನಿಂದ ನಿನಗೆ ಉತ್ತರೋತ್ತರವಾದ ಕಲ್ಯಾಣ ಆಕತಿ ಅಂತ ಸಿದ್ಧಾರೂಢಪ್ಪಗಳು ಹರಿಸ್ಬಿಟ್ರು. ಮಗ ಆ ಕೂಸಿನ ಮೈ ತುಂಬ ಅಭಯ ಹಸ್ತವನ್ನು ಕೈಯಾಡಿಸಿಬಿಟ್ರು. ನೋಡ್ರಿ ಎಂಥ ಪರುಷ ಹಸ್ತ ಸದ್ಗುರು ಸಿದ್ಧಾರೂಢರಂತ. ತಂದೆ ತಾಯಿಗಳನ್ನು ಹರಿಸಿದರು. ಸಿದ್ಧಾರೂಢರ ಮಾತನ್ನು ಕೇಳಿ ಅಮೃತವನ್ನು ಕುಡಿದಂಥ ಆನಂದವಾಯಿತು. ತಮ್ಮನ್ನು ಕರ್ಕೊಂಡು ಬಂದಂಥ ಸಾಧು ಎಲ್ಲಿ ಹೋದ ಅಂತ ಹುಡ್ಕೊಂಬಟ ಅಂದ್ರೆ ಆ ಸಾಧು ಇಲ್ಲ ಇಲ್ಲ. ಸಿದ್ಧಾರೂಢರನ್ನ ಆ ಸಾಧು ರೂಪದಿಂದ ಅವರನ್ನು ಇಲ್ಲಿ ಕರ್ಕೊಂಡು ಬಂದಿದ್ರೂ ಅನ್ನೋರಂಗೆ ಆಗಿ ಹೋಗಿತ್ತಂತ. ಹಿಂಗೆ ಸಿದ್ಧಾರೂಢರ ಮುಂದೆ ಅನಿಷ್ಟಗಳೆಲ್ಲವೂ ಸಹಿತ ಶ್ರೇಷ್ಠವಾಗುತ್ತಿದ್ದವು, ಅಪಶಕುನಗಳೆಲ್ಲವೂ ಸಹಿತ ಶುಭ ಶಕುನಗಳಾಗುತ್ತಿದ್ದವು. ಅಂತಹ ಸಿದ್ಧಾರೂಢಪ್ಪನನ್ನು ನಾವು ನೆನೆಸಿದ್ವಿಪ್ಪ ಅಂದ್ರೆ ಬೇಕಾದಂಥ ಕಷ್ಟ ಬರಲಿ, ಅವನ ಅನುಗ್ರಹದಿಂದ ನಾವು ಪಾರಾಗ್ತೀವಿ. ಇದು ಮಾತ್ರ 100ಕ್ಕೆ 100 ಸತ್ಯ.